ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Jyothi. Welcome to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ಏನೈತಿ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮಾಡಿದರೆ ನಿಮಗೇನು ಅರ್ಥ ಆಗೋದಿಲ್ಲ. ಹಾಗೆ ಈ ಒಂದು ಟಿಪ್ಸ್ನ ಯಾರು ನಿಮಗೆ ಕೊಟ್ಟಿರೋದಿಲ್ಲ. ಓಕೆ, ಬನ್ನಿ. ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ ಏನು ಅಂತ. ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೇನು ರಂಗೋಲಿ ಹಾಕುವಂಥ ಸ್ಟೆನ್ಸಿಲ್ಸ್, ರಂಗೋಲಿ ಹಾಕುವಂಥ ಪ್ಲೇಟು. ನಾವು ಹಾಗೆ ಜನರಲಾಗಿ ಮಾತಾಡೋದಂದರೆ ರಂಗೋಲಿ ಹಾಕುವಂಥ ಪ್ಲೇಟ್ಗಳು, ರಂಗೋಲಿ ಹಾಕುವಂಥ ಸ್ಟೆನ್ಸಿಲ್ಸ್. ಇವುಗಳನ್ನು ನಾನು ಔಟಿಂಗ್ ಎಲ್ಲಾದರೂ ಹೋದಾಗ, ಹೊರಗಡೆಗೆ ಹೋದಾಗ, ದೇವಸ್ಥಾನಗಳ ಹತ್ರ ಅಥವಾ ಎಲ್ಲಿ ನಮ್ಮೂರು ಜಾತ್ರೆಯಲ್ಲಿ ಆಗಿರ್ಬೋದು, ಆಮೇಲೆ ಧರ್ಮಸ್ಥಳ, ಹೊರನಾಡು, ಸುಬ್ರಹ್ಮಣ್ಯ ಹತ್ರ ಎಲ್ಲ ಹೋಗಿರ್ತೀವಲ್ಲ, ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋದಾಗ ಈ ಥರ ಸ್ಟೆನ್ಸಿಲ್ಸ್ ಇರೋದನ್ನು ನೀವು ನೋಡಿರ್ತೀರಿ. ಎಲ್ಲ ಥರದ ಡಿಸೈನು, ವೆರೈಟಿ ವೆರೈಟಿ ಡಿಸೈನ್ ಇದ್ದವು ಇರ್ತಾವು. ಹಾಗೆ ನಾನು ಕೂಡ ಹೋದೋದಾಗೆಲ್ಲ ಒಂದಷ್ಟು ತಗೊಂಡು ಬಂದಿದ್ದೆ. ಇವು ಎಷ್ಟಿದಾವಂದರೆ ಇವು ಸಣ್ಣ ಸ್ಟೆನ್ಸಿಲ್ಸು 6 ಇದ್ದಾವು. ಹಾಗೆ ಇವು ಒಂದು 3 ಇದ್ದಾವೆ ನೋಡಿರಿ. ನಮ್ಮ ಫ್ಯಾಮಿಲಿಯಲ್ಲಿ ಯಾರದೇ ಗೃಹ ಪ್ರವೇಶ ಆದರೂ ಕೂಡ ನಾನು ಫಸ್ಟಿಗೆ ಕೇಳ್ತೀನಿ, ಇದಾವ ಇವು ರಂಗೋಲಿ ಹಾಕುವಂಥ ಪ್ಲೇಟ್ಗಳಿದಾವ ನಿಮ್ಮ ಹತ್ರ ಅಂತ ಕೇಳ್ತೀನಿ. ಇಲ್ಲ ಅಂದರೆ ನಾನೇ ತಗೊಂಡು ಹೋಗಿರ್ತೀನಿ. ಅದೇ ರೀತಿ ನಾನು ಮೊನ್ನೆ ನಮ್ಮ ದೊಡ್ಡಮ್ಮರ ಊರಿಗೆ ಹೋದಾಗ ಮರ್ತು ಹೋಗಿಬಿಟ್ಟೆ. ಅವ್ರ ಮನೆಯಲ್ಲಿ ಈ ಥರ ಸ್ಟೆನ್ಸಿಲ್ಸ್ ಇರಲಿಲ್ಲ. ನಾ ತರ್ಬೋದಿತ್ತಲ್ಲ, ಹಾಗೆ ಬ್ಯಾಗಲ್ಲಿ ಇಟ್ಕೊಂಡು ಹಾಗೆ ಬ್ಯಾಗಲ್ಲಿ ತರ್ತಿದ್ದೆ ಅಂತ ಅನ್ನಿಸ್ತು. ಆದರೆ ಇಟ್ಕೊಂಡು ಹೋಗಿಲ್ಲ, ಮರ್ತ್ಬಿಟ್ಟೆ ನಾನು. ಅವ್ರ ಹತ್ರನೇ ಇರ್ಬೋದು ಬಿಡು ಅನ್ನೋ ಒಂದು ಇದ್ರ ಮೇಲೆ ಹೋಗ್ಬಿಟ್ಟೆ ನಾನು. ಇವನ್ನ ಯಾವ ರೀತಿ ಹಾಕೋದು ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತೈತಿ, ಏನಪ್ಪ ಹೊಸದಾಗಿ ಹೇಳ್ತಾರಲ್ಲ ಇವರು ಅಂತ ನೀವು ಅನ್ಕೋಬೋದು. ಇವನ್ನ ಹಿಂಗಿಡ್ತೀವಿ, ಇದ್ರ ಮೇಲೆ ಹಿಂಗೆ ರಂಗೋಲಿ ಪುಡಿ ಹಾಕಿ ಹಿಂಗೆ ಸವ್ರಿ ಹಿಂಗೆ ತಕ್ಕೊಂಬಿಡ್ತೀವಿ. ಕರೆಕ್ಟಾಗಿ ಈ ಡಿಸೈನ್ ಏನಿದೆ ಆ ಡಿಸೈನು ಅಲ್ಲಿ ಬೀಳ್ತೈತಿ. ಓಕೆ, ಇದು ಎಲ್ರಿಗೂ ಗೊತ್ತಿರೋಂಥ ವಿಷಯ. ಈಗ ನಾನು ಹೇಳ್ತಾ ಇರೋದನ್ನು ನೀವು ಗಮನ ಇಟ್ಟು ಕೇಳಿ, ಯಾಕಂದರೆ ನಾನು ಸ್ಪೆಷಲ್ ಆಗಿರುವಂಥ ಒಂದು ಟಿಪ್ಸ್ನ ನಾನು ನಿಮಗೆ ಕೊಡ್ತಾಯಿದ್ದೀನಿ ಇವತ್ತು. ಏನಪ್ಪ ಅಂತಂತಂದರೆ, ಈಗ ನಮಗೆ ನಮ್ಮನೆಯದು ಹೊತ್ಸಿಲು, ಬಾಗಿಲು ಹೊತ್ಸಿಲು ಇರ್ತೈತಲ್ಲ, ಅದು ಚಿಕ್ಕದಿರ್ತೈತಿ, ಹೌದಾ? ಹಾಗೆ ಮೂರು ಗೆರೆ ಎಳೆದು ಒಂದೇನಾದರೂ ಒಂದು ಸಣ್ಣದಾಗಿ ಒಂದು ಹೂ ಬಿಡಿಸಿದರೆ ಅದಷ್ಟೇ ತುಂಬ ಹೋಗಿಬಿಡ್ತೈತಿ. ಒಬ್ಬೊಬ್ಬರು ಮನೆಯಲ್ಲಿ ಹೊತ್ಸಲನ ದೊಡ್ಡದು ಮಾಡಿರ್ತಾರೆ, ಅಗಲ ಮಾಡಿರ್ತಾರೆ. ಅವಾಗ ಈ ರಂಗೋಲಿ ಪ್ಲೇಟ್ನ ಇಟ್ಟು ಹಾಕ್ಬೋದು. ಓಕೆ, ಆದರೆ ಚಿಕ್ಕದಾಗಿರುವಂಥವ್ರು ಯಾವ ರೀತಿ ಹಾಕಬೇಕು ಅನ್ನೋದನ್ನು ಈಗ ನಾನು ನಿಮಗೆ ಹೇಗೆ ತೋರಿಸ್ತೀನಿ ಅಂದರೆ, ಹಾಕಿನೇ ನಾನು ನಿಮಗೆ ತೋರಿಸ್ತೀನಿ. ಚಿಕ್ಕದಾಗಿರುವಂತಹ ಒಂದು ಬಾಗಿಲ ಹೊತ್ಸಿಲಿಗೆ ಯಾವ ರೀತಿ ಹಾಕೋದು ಅಂತ ನಾನು ನಿಮಗೆ ಡೆಮೋ ಮೂಲಕ ತೋರಿಸ್ತೀನಿ ನೋಡಿ. ಈ ಒಂದು ಸೀಕ್ರೆಟ್ನ ಬಹುಶಃ ಯಾರೂ ಹೇಳಿರೋಕ್ಕಿಲ್ಲ, ನಾನು ಹೇಳ್ತಾ ಇದ್ದೀನಿ. ಓಕೆ, ಬರ್ರಿ ಈಗ ಒಂದೊಂದಾಗಿ ಯಾವ ರೀತಿ ಹಾಕೋದು ಅಂತ ನಾನು ಇದು ಕೂಡ ದೊಡ್ಡದಿದೆ, ಇದನ್ನು ಯಾವ ರೀತಿ ಹಾಕೋದು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಸಿ ಮೆಥಡಲ್ಲಿ ನೀವು ಕೂಡ ಇದೇ ರಂಗೋಲಿ ಅದರಲ್ಲಿ ಬರಬೇಕು ಅಂದರೆ ಪೂರ್ತಿಯಾಗೆಲ್ಲ ಯಾವ್ಯಾವ ರೀತಿ ನಾವು ಹಾಕೋಬೋದು ಅನ್ನೋದನ್ನು ನಾನು ನಿಮಗೆ ಹಾಕಿ ತೋರಿಸ್ತೀನಿ. ಓಕೆ, ಬನ್ನಿ ಈಗ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಮಾಡಿದರೆ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಓಕೆ, ಬರ್ರಿ ಈಗ ನೋಡಿರಿ, ನಮ್ಮ ಹೊಚ್ಚಲನ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಅಗಲ ಇದೆ, ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆನೇ ಇದೆ. ಇವಾಗ ಮೊದಲನೇ ದಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಒಂದು ಸಣ್ಣ ಸ್ಟೆನ್ಸಿಲ್ಸು. ಇದರಿಂದ ಯಾವ ರೀತಿ ರಂಗೋಲಿನ ಚಿಕ್ಕದಾಗಿ ನಾವು ಒಂದು ಹೂವು ಬಿಡಿಸೋ ಥರ ಹಾಕ್ಕೋಬೇಕು ಅನ್ನೋದನ್ನು ಈಗ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾವು ಒಂದು 4 ಗೆರೆನ ಹಾಕ್ಕೋಬೇಕಾಕೈತಿ. ಈ ರೀತಿ ನಾನಂತೂ ಪ್ರತಿದಿನ ಇದೇ ರೀತಿ ಹಾಕೋದು. ಈಗ ನೋಡಿರಿ, ಆ ಒಂದು ಸ್ಟೆನ್ಸಿಲ್ಸನ್ನು ಇಟ್ಟು ಹಾಕ್ತಾ ಇದ್ದೀನಿ. ಅದು ಸ್ಟೆನ್ಸಿಲ್ಸ್ ಏನೈತಲ್ಲ, ಅದು ಚಿಕ್ಕದಿದ್ರೂ ಕೂಡ ದೊಡ್ಡದೈತಿ. ನಮ್ಮ ಹೊಚ್ಚಲು ಕೊಡು ಸಣ್ಣದೈತಿ, ಹೊಚ್ಚಲು ಸಣ್ಣದೈತಿ ನಮ್ಮದು. ಹಾಗಾಗಿ ಅದು ಸಣ್ಣ ಸ್ಟೆನ್ಸಿಲ್ಸ್ ಆದ್ರೂ ನಮ್ಮ ಹೊಚ್ಚಲಿಗೆ ಅದು ದೊಡ್ಡದಾಗ್ತೈತಿ, ಪೂರ್ತಿ ಹೂವು ಬರೋದಿಲ್ಲ, ಅದರಲ್ಲಿರೋ ಫ್ಲವರು ಪೂರ್ತಿ ಬರೋದಿಲ್ಲ. ನಾನೇನು ಮಾಡ್ತೀನಿ, ಅದರೊಳಗಿರುವಂಥ ಒಂದು ಚಿಕ್ಕ ಫ್ಲವರ್ನ ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ, ನಿಮಗೆ ತೋರಿಸ್ತಾ ಇದ್ದೀನಿ. ಸುತ್ತಲೂ ನೋಡಿರಿ, ಎಷ್ಟು ಒಂದು ಆರು ದಳ ಮಾತ್ರ ಬಂದಾವು ನೋಡಿರಿ, ಹೌದಾ? ಮಧ್ಯದಲ್ಲಿರೋದನ್ನು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಪಕ್ಕದಲ್ಲಿ 4 ಗೆರೆ ಹಾಕ್ಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ ಈ ಒಂದು ಸಿಂಪಲ್ ರಂಗೋಲಿ. ನೀವು ನೋಡ್ಬೋದು. ನಾವು ಕೈಯಿಂದ ಹಾಕಕ್ಕೆ ಹೋದರೆ ಈ ರೀತಿ ಫ್ಲವರ್ ಬರೋದಿಲ್ಲ, ಸೊಟ್ಟ ಬಟ್ಟ ಆಗಿ ಹೋಗ್ಬಿಡ್ತೈತಿ. ಹಾಗಾಗಿ ಹಾಕ್ತೀನಿ. ಮಧ್ಯದಲ್ಲಿ ನಾನು ರಂಗೋಲಿ ಹಾಕೋದಿಲ್ಲ, ಯಾಕಂದರೆ ಓಡಾಡ್ತೀವಲ್ಲ, ಬಟ್ಟೆ ಎಲ್ಲ ತಾಕಿ ತಾಕಿ ರಂಗೋಲಿ ಎಲ್ಲ ಒಂದು 10 ನಿಮಿಷಕ್ಕೆಲ್ಲ ಕೆಟ್ಟೋಕೈತಿ. ಅದಕ್ಕೆ ಹೊಚ್ಚಲು ಕೊಡು ಆ ಕಡೆ ಮತ್ತು ಈ ಕಡೆ ಮಾತ್ರ ನಾನು ಹಾಕ್ತೀನಿ. ಈಗ ನೋಡಿರಿ, ಇದು ಎರಡನೆಯ ದಿನ ನಾನು ನಿಮಗೆ ತೋರಿಸ್ತಾ ಇರೋದು. ಪ್ರತಿದಿನ ಬೆಳಗ್ಗೆ ರಂಗೋಲಿ ಹಾಕುವಾಗ ನಾನು ಹಾಕಿನೇ ನಾನು ವಿಡಿಯೋ ಮಾಡಿಟ್ಕೊಂಡಿದ್ದಿದ್ದು. ಇವಾಗ ಎರಡನೇ ದಿನ ಅದೇ ಸ್ಟೆನ್ಸಿಲ್ಸ್ ತೊಗೊಂಡಿದ್ದೀನಿ. ಮಾಮೂಲಾಗಿ ಅದೇ 4 ಗೆರೆನ ಎಳ್ಕೊಳ್ತಾ ಇದ್ದೀನಿ. 4 ಗೆರೆ ಹಾಕ್ಕೊಂಡು ನೋಡಿರಿ, ಅದರ ಒಂದು ಅರ್ಧ ಭಾಗನ ಮೇಲ್ಗಡೆ ಇಡ್ತೀನಿ, ಅರ್ಧ ಕೆಳಗಡೆ ಇಟ್ಟಿರ್ತೀನಿ. ಆವಾಗ ಈ 2 ಚಿಕ್ಕ ದಳ, ಒಂದು ದೊಡ್ಡ ದಳ ಅಷ್ಟೇ ಬರೋ ಥರ ನಾನು ಆ ಮಧ್ಯದಲ್ಲಿರುವಂಥ ಒಂದು ರೌಂಡ್ ಶೇಪು ಅದು ಒಂದು, ಮತ್ತು ಆ ಮೂರು ದಳ ಬರೋ ಥರ ನಾನು ರಂಗೋಲಿ ಪುಡಿನ ಹಾಕಿರ್ತೀನಿ. ನೀವು ನೋಡ್ಬೋದು, ನಾನು ಒಂದು ಕೈಲಿ ಕ್ಯಾಮ್ರಾ ಹಿಡ್ಕೊಂಡು, ಒಂದು ಕೈಲಿ ನಾನು ಮೊಬೈಲ್ ಹಿಡ್ಕೊಂಡು, ಒಂದು ಕೈಲಿ ಇನ್ನೊಂದು ಕೈಲಿ ಹಾಕ್ತಾಯಿದ್ದೀನಿ. ಹಾಗಾಗಿ ಅದು ಅಷ್ಟಾಗಿ ಸರಿ ಬರಲಿಲ್ಲ. ಒಂದು ಕೈಯಲ್ಲಿ ಹಿಡ್ಕೊಂಡು ಒಂದು ಕೈಲಿ ಹಾಕಿ ಅದು ಸರಿದಾಡ್ತತಿ. ರಂಗೋಲಿ ಹಾಕಿ ಹಿಂಗೆ ಮೇಲೆ ತಿಡೋವಾಗ ಸರಿದಾಡ್ತತಿ. ಓಕೆ ನೋಡಿರಿ, ಬಂತಲ್ಲ. ಅದೇ ಥರ ಈ ಕಡೆಗೂ ಕೂಡ ಹಾಕಿದ್ದೀನಿ ನೋಡಿರಿ. ಅಲ್ಲಿ ಸ್ವಲ್ಪ ಕೈ ಸರಿದಾಡ್ತು ಮೊಬೈಲ್ ಹಿಡ್ಕೊಂಡಿದ್ರಿಂದ. ಈ ರೀತಿ ಆ ಕಡೆ ಈ ಕಡೆ ಹಾಕ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬಾಗಿಲಿಗೆ ಈ ಥರ ಹಾಕ್ತೀನಿ. ಮತ್ತು ನೋಡಿರಿ, ತುಳಸಿ ಕಟ್ಟಿ ಮುಂದೆ ನಾನು ಪೂರ್ತಿ ಇಟ್ಟು ಹಾಕಿದ್ದೀನಿ ನೋಡಿ. ಈ ರೀತಿ ಹಾಕೋದು. ಮತ್ತು ನೆಕ್ಸ್ಟ್ ಡೇ ಇದು ಅಂದರೆ ಮೂರನೇ ದಿವಸ ಮತ್ತೆ ನಾನು ನಿಮಗೆ ರಂಗೋಲಿ ಹಾಕಿ ತೋರಿಸ್ತಾ ಇದ್ದೀನಿ. ಅದೇ ಮಾಮೂಲಾಗಿ ಹಾಕುವಂಥ 4 ಗೆರೆ ನೋಡಿ. ಈಗ ಕಳಸದ್ದು ಸ್ಟೆನ್ಸಿಲ್ಸ್ ಇದೆ. ಈ ಕಳಸ ಮಾತ್ರ ಬರೋ ಥರ ನಾನು ಹಾಕಿ ತೋರಿಸ್ತೀನಿ ನೋಡಿರಿ ನಿಮಗೆ. ನಾವು ಅಲ್ಲಿ ಗೆರೆ ಹಾಕಿರ್ತೀವಲ್ಲ, ಆ ಗೆರೆ ಪಕ್ಕದಲ್ಲೇ ಇಟ್ಕೋಬೇಕು, ಕಾಣಿಸ್ತೈತೆ ಅದು ನಮಗೆ. ನೀಟಾಗಿ ಇಟ್ಕೊಂಡು ಈ ರೀತಿ ಹಾಕಬೇಕು ನೋಡಿರಿ. ಆ ಕಳಸ ಮಾತ್ರ ಬರೋ ಥರ ನಾನು ಹಾಕ್ತಾಯಿದ್ದೀನಿ. ಅದು ಒಂದೇ ಕೈಯಿಂದ ಇದನ್ನು ಮಾಡಿದರೆ ಅದು ಆ ಕಡೆ ಈ ಕಡೆ ಸರಿದಾಡ್ತೈತಿ. ಆಮೇಲೆ ಪುಡಿ ಆ ಕಡೆ ಈ ಕಡೆ ಎಲ್ಲ ಬಿದ್ದರೆ ಆ ಡಿಸೈನ್ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಒಂದು ಕೈಯಿಂದ ಹಿಡ್ಕೊಂಡು ಒಂದು ಕೈಯಿಂದ ಈಗ ಹಾಕಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿರಿ, ಕಳಸ ಬಂದಿದೆ, ಯಾವ ರೀತಿ ಬಂದಿದೆ. ಒಂಚೂರು ರಂಗೋಲಿ ಪುಡಿ ಕೆಳಗಡೆ ಬಿದ್ದಿದೆ ಅಷ್ಟೇ ನೋಡಿರಿ. ಈಗ ಅದೇ ರೀತಿಯಾಗಿ ಮಾಮೂಲಾಗಿ 4 ಗೆರೆನ ಹಾಕ್ತಾಯಿದ್ದೀನಿ. ಓಕೆನಾ? ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ನೀವು ಹಬ್ಬ ಹರಿದಿನಗಳಲ್ಲಿ ಮತ್ತು ಪೂಜೆ ಪುನಸ್ಕಾರ ಮತ್ತು ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಈ ರೀತಿ ಹಾಕೋಬೋದು. ಈ ಕಡೆಗೆ ಕೂಡ ನಾನು ಹಾಕ್ತೀನಿ ನೋಡಿರಿ. ಇದೇ ರೀತಿ ಈ ಕಡೆಗೆ ಕೂಡ ಹಾಕಿದ್ದೀನಿ ನೋಡಿರಿ, ತೋರಿಸ್ತಾ ಇದ್ದೀನಿ. ಅದೇ ತುಳಸಿ ಕಟ್ಟಿ ಮುಂದೆ ಪೂರ್ತಿ ಈ ರೀತಿ ಸ್ಟೆನ್ಸಿಲ್ಸ್ನ ಇಟ್ಟು ನಾನು ಆ ಒಂದು ಕಳಸ ಮತ್ತು ಅದ್ರ ಸುತ್ತ ಇರುವಂಥ ಡಿಸೈನ್ ಬರೋ ಥರ ನಾನು ಹಾಕಿದ್ದೀನಿ. ಈಗ ಇದು ನೆಕ್ಸ್ಟ್ ಡೇ ಮತ್ತು ಅಂದರೆ ನಾಲ್ಕನೇ ದಿನ ನಾನು ಹಾಕ್ತಾ ಇರುವಂಥ ರಂಗೋಲಿ ಇದು. ಸೇಮ್ ಅದೇ ರೀತಿ ಮಾಮೂಲಾಗಿ ನಾವು ಹಾಕುವಂಥ 4 ಗೆರೆನ ಹಾಕ್ಕೊಳ್ಳೋದು. ಈ 4 ಗೆರೆ ಹಾಕಿದ್ರೇ ಅದು ಮಧ್ಯದಲ್ಲಿ ಆ ಒಂದು ಚಿಕ್ಕ ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸ್ತೈತಿ ನೋಡಿ. ಈಗ ಅದರ ನಾಲ್ಕನೇ ಗೆರೆ ಪಕ್ಕದಲ್ಲಿಟ್ಟು ಅದು ಎಷ್ಟು ದೊಡ್ಡದಿದೆ ಫ್ಲವರ್ ಅಂದರೆ ಎಷ್ಟೊಂದು ದಳಗಳಿದಾವೆ ಅದರಲ್ಲಿ. ನಾನು ಮಾಮೂಲಾಗಿ ಅದ್ರ ಒಳಗಡೆ ಇರುವಂಥ ಚಿಕ್ಕದಾಗಿ ಫ್ಲವರ್ ಬರ್ತೈತಲ್ಲ, ಅದನ್ನು ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿರಿ, ಕಾಣಿಸ್ತೈತಲ್ಲ ಎಷ್ಟು ಚೆನ್ನಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ ಅಂತ. ಇದನ್ನಾದರೂ ಅಷ್ಟೇ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ಕೈಯಲ್ಲಿ ಮೊಬೈಲನ್ನು ಹಿಡ್ಕೊಂಡು ಒಂದು ಕೈಲಿ ರಂಗೋಲಿ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಅದು ಹಿಂಗೆ ಸ್ವಲ್ಪ ಸರಿದಾಡ್ಬಿಡ್ತೈತಿ. ಹಾಗಾಗಿ ಆ ಕಡೆ ಈ ಕಡೆ ಬಿಗಿಯಾಗಿ ಹಿಡ್ಕೊಂಡು ಇವಾಗ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬಂದೈತಿ ಅಂತ ಅಲ್ವಾ, ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ ಹೇಳಿ, ಕಮೆಂಟಲ್ಲಿ ಹೇಳಿ ನೀವು, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಆಗಬಹುದು. ಒಳಗಡೆ ಇರುವಂತಹ ದಳಗಳ ಮಾತ್ರ ಬಂದಿದ್ದಾವೆ ನೋಡಿ. 6 ದೊಡ್ಡ ದಳ, 5 ಚಿಕ್ಕ ದಳ ನೋಡಿರಿ. ಎರಡು ಕಡೆಗೂ ಸೇಮ್ ಮೆಥಡಲ್ಲಿ ನಾನು ಹಾಕಿದ್ದೀನಿ. ಪೂರ್ತಿ ಫ್ಲವರ್ನ ನಾನಿಲ್ಲಿ ತುಳಸಿ ಕಟ್ಟೆ ಮುಂದೆ ಹಾಕಿದ್ದೀನಿ ನೋಡಿರಿ. ಈ ರೀತಿ ಕೂಡ ನಾವು ಹಾಕೋಬೋದು. ಓಕೆ, ಇದು ಅರ್ಧ, ಇದರ ಅರ್ಧ ಕೂಡ ನಾವು ಹಾಕೋಬೋದು. ಅದರ ನೆಕ್ಸ್ಟ್ ಡೇ ಅಂದರೆ ಮತ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ಸ್ಟೆನ್ಸಿಲ್ಸ್ನ ತೊಗೊಂಡು ನಿನ್ನೆ ಅದರ ಒಳಗಡೆ ಇರುವಂಥದ್ದನ್ನು ಮಾತ್ರ ನಾನು ಹಾಕಿದ್ದೆ. ಈಗ ಅದರ ಅರ್ಧ ದಳಗಳನ್ನು ಮಾತ್ರ ನಾನು ಇವಾಗ ಹಾಕ್ಕೊತೀನಿ. ನೀವು ಯಾರೆಲ್ಲ ಈ ರೀತಿ ಹಾಕ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳ್ರಿ. ಹಾಗೆ ನಾನು ಹಾಕಿರೋದು ಚೆನ್ನಾಗಿ ಆಗಿದೆಯಾ ಇಲ್ವಾ ಅದನ್ನು ನೀವು ನನಗೆ ಕಮೆಂಟಲ್ಲಿ ಹೇಳಿ. ಓಕೆ ನೋಡಿ, ಅರ್ಧ ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ನೀಟಾಗಿ ಇಟ್ಕೋಬೇಕಾಗಿತ್ತು ಅಂತ ಅನಿಸುತ್ತೆ, ಇಟ್ಕೊಂಡಿದ್ದೀನಿ. ಆದರೂ ಕೂಡ ಒಂದೇ ಕೈಯಿಂದ ಮಾಡೋದ್ರಿಂದ ಅದು ಸ್ವಲ್ಪ ವ್ಯತ್ಯಾಸ ಆಗ್ತಾಯಿದೆ ಅಷ್ಟೇ. ಕರೆಕ್ಟಾಗಿ ಇಟ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ರಂಗೋಲಿ. ಕ್ವಿಕ್ಕಾಗಿ ಹಾಕಿ ಒಳಗಡೆ ಹೋಗ್ಬೋದು. ಯಾಕಂದರೆ ಹಬ್ಬ ಹರಿದಿನ ಅಂದರೆ ಮನೇಲಿ ಯಾರಾದರೂ ಬರ್ತಾರೆ ಅಂದರೆ ಏನಾದರೂ ಕೆಲಸ ಎಲ್ರಿಗೂ ಇದ್ದೇ ಇರ್ತೈತಿ, ಒಳಗಡೆ ಬೇಕಾದಷ್ಟು ಕೆಲಸ ಇರ್ತಾವೆ. ಹಾಗಾಗಿ ಬೆಳಗ್ಗೆ ಎದ್ದು ಪಟ ಪಟ ಅಂತ ಈ ರೀತಿ ಹಾಕಿ ಹೋಗಿಬಿಟ್ರೆ ಆಯಿತು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. 3 ದಳ ಬಂದಿದ್ದಾವು. ಈ ಕಡೆ ಇನ್ನೊಂದು ದಳ ಬರಬೇಕಾಗಿತ್ತು, ಅಷ್ಟಾಗಿ ಬಂದಿಲ್ಲ. ನೋಡಿರಿ ಕೈಯಿಂದ ಹಾಕಿದರೆ ಈ ರೀತಿ ಬರುತ್ತಾ ಬರಂಗಿಲ್ಲ ಅಲ್ಲ. ನೋಡಿರಿ ಸೈಡಿಗೆ ಈ ರೀತಿ ಚಿಕ್ಕದಾಗಿ ಒಂದು ಹಾಕಿರ್ತೀನಿ ಅಷ್ಟೇ. ಮತ್ತು ಇನ್ನೊಂದು ಸ್ಟೆನ್ಸಿಲ್ಸ್ನ ನಾನು ತಗೊಂಡಿದ್ದೀನಿ. ಓಕೆ ನೋಡಿರಿ, ಮತ್ತೆ ನಾನು ನೆಕ್ಸ್ಟ್ ಡೇ ಇನ್ನೊಂದು ಸ್ಟೆನ್ಸಿಲ್ಸ್ನ ತಗೊಂಡಿದ್ದೀನಿ. ಅದರನ್ನು ಕೂಡ ಅಷ್ಟೇ, ಅದರಲ್ಲಿ ಎಷ್ಟೊಂದು ಡಿಸೈನ್ ಐತಿ, ಅದರಲ್ಲಿ ಫ್ಲವರ್ ಇಲ್ಲ ಡಿಸೈನ್ ಇದೆ, ತೋರಿಸಿದ್ನಲ್ಲ ಈಗ ನಾನು ನಿಮಗೆ. ಅದನ್ನು ಕೂಡ ಇದೇ ರೀತಿ ಹಾಕೋದು. ನಮಗೆ ಯಾವ ಹೂವು ಬೇಕು ಅದನ್ನು ನೋಡಿಕೊಂಡು ಅದನ್ನು ಆ ಹೂವು ಅಲ್ಲಿ ಕರೆಕ್ಟಾಗಿ ಮಧ್ಯದಲ್ಲಿ ಬರೋ ಥರ ಇಟ್ಕೊಂಡು ಈ ರೀತಿ ಹಾಕಿ ಸ್ವಲ್ಪ ಕೈಯಿಂದ ಈ ರೀತಿ ಹೀಗೆ ಅದು ರಂಗೋಲಿ ಪುಡಿನೆಲ್ಲ ಸ್ಪ್ರೆಡ್ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂತು ಈ ಒಂದು ಡಿಸೈನ್ ಅಲ್ವಾ. ಈ ರೀತಿ ಎರಡು ಕಡೆಗೂ ಹಾಕ್ಬೋದು, ಬೇಗನೆ ಆಗುತ್ತೆ. ಎಂಥ ಹಬ್ಬ ಹುಣ್ಣಿಮೆ ಇರಲಿ, ಊರಿಗೆ ಹೋಗೋದಿರಲಿ, ಏನೇ ಕೆಲಸ ಇರಲಿ, ಪಟ್ಟಂತ ಈ ರೀತಿ ಇಟ್ಕೊಂಡು ಹಾಕಿದರೆ ಆಯಿತು. ಬೇಕಾದಂಥ ಡಿಸೈನನ್ನು ಇರೋವಂಥ ಸ್ಟೆನ್ಸಿಲ್ಸ್ನ ತೊಗೊಂಬಂದು ಈ ರೀತಿ ನಾವು ಹಾಕಬೋದು. ಇಲ್ಲಿ ನೋಡಿ ಪೂರ್ತಿ ಇರುವಂಥದ್ದನ್ನು ನಾನು ಹಾಕಿದ್ದೀನಿ. ನಿಮಗೆ ಪೂರ್ತಿ ಹೊಚ್ಚಲ ದೊಡ್ಡದಿದ್ದರೆ ಪೂರ್ತಿಯಾಗಿ ಹಾಕಬಹುದು ಈ ರೀತಿ. ಓಕೆ, ಇವು ನೋಡಿ, ಇದು ಲಕ್ಷ್ಮಿಯ ಹೃದಯ ಕಮಲ. ಇದನ್ನು ಅರ್ಧ ಹಾಕೋದಕ್ಕೆ ಬರೋದಿಲ್ಲ, ಪೂರ್ತಿ ಹಾಕಬೇಕು. ಇದು ಲಕ್ಷ್ಮೀ ಪಾದ, ಇದನ್ನು ಕೂಡ ನಾನಿವಾಗ ನಿಮಗೆ ಹಾಕಿ ತೋರಿಸ್ತೀನಿ. ಓಕೆ, ಇದು ಲಾಸ್ಟು. ಮತ್ತು ಇನ್ನೂ ದೊಡ್ಡ ಸ್ಟೆನ್ಸಿಲ್ಸ್ ಇದಾವಲ್ಲ, ಅವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಯಾಕಂದರೆ ಈ ವಿಡಿಯೋನೇ ಇಷ್ಟೊಂದು ಲೆಂದಿ ಆಗಿದೆ, ಅದಕ್ಕೆ ನೋಡ್ರಿ ಹಾಕಿದ್ದೀನಿ. ನೋಡಿ ನೋಡಿ, ಲಕ್ಷ್ಮಿಯ ಪಾದಗಳನ್ನು ಮಾತ್ರ ನಾನು ಹಾಕಿದ್ದೀನಿ. ಶುಕ್ರವಾರ ದಿವಸ ನೀವು ಈ ಒಂದು ಲಕ್ಷ್ಮೀ ಪಾದನ ಹಾಕ್ಬೋದು. ಹಾಗೆ ತುಳಸಿ ಕಟ್ಟೆ ಮುಂದೆ ಲಕ್ಷ್ಮಿಯ ಹೃದಯ ಕಮಲವನ್ನು ನಾನು ಹಾಕಿದ್ದೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.